ಕೂಡ ನಮ್ಮ ಕೆ ಆರ್ ಪೇಟೆ ತಾಲೂಕಿನಲ್ಲಿ ಸಂಚಾರ ಮಾಡುತ್ತೆ. ದಯಮಾಡಿ ನೀವೆಲ್ಲರೂ ಕೂಡ ಇಷ್ಟೊಂದು ಸರ್ಕಾರ ಮತ್ತೆ ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನ ಇತಿಹಾಸದಲ್ಲಿ ದಾಖಲಾಗುವಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಭಾಗವಹಿಸೋದ್ರ ಮೂಲಕ ನಮ್ಮ ಕನ್ನಡತನವನ್ನ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಪ್ರದರ್ಶನ ಮಾಡಬೇಕು. ನಾವು ಕನ್ನಡಿಗರು ಅಂತ ಹೇಳೋದಕ್ಕೆ ಅಭಿಮಾನವನ್ನ ಪಡಬೇಕು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಂದ್ಸೆ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಜನಗಳು ನೀವು ಅಷ್ಟೇನೆ ಸಮ್ಮೇಳನಕ್ಕೆ ನೀವೆಲ್ಲ ಬಹಳ ಪ್ರೀತಿಯಿಂದ ಬರಬೇಕು. ಯಾಕಂದ್ರೆ ಕನ್ನಡವನ್ನ ಕಟ್ಟತಕ್ಕಂತ ಕೆಲಸ ಇದೆಯಲ್ಲ, ಕೇರ್ಪೇಟೆ ಇದ್ದಂತ ಕವಿಗಳ ಕೊಡುಗೆ ಇದೆಯಲ್ಲ, ಬಹಳ ದೊಡ್ಡದು. ಮೇಡಮ್ ರವ್ರು ಮಾತನಾಡ್ತಾರೆ ಅದನ್ನ ಕುರಿತು. ಈ ಕೇರ್ಪೇಟೆನಲ್ಲಿ ಜನಿಸಿದ್ರಲ್ಲ ಕವಿಗಳು, ಈ ಕನ್ನಡ ನಾಡು ನುಡಿ ಕಟ್ಟಲಿಕ್ಕೆ ಈ ಕೇರ್ಪೇಟೆಯ ಕೊಡುಗೆ ಅಪಾರವಾಗಿದೆ. ಈ ಕೇರ್ಪೇಟೆಯಿಂದ ನಮ್ಮ ಮಂಡ್ಯ ಸಮ್ಮೇಳನಕ್ಕೆ ಹೆಚ್ಚೆಚ್ಚು ಜನ ಬರಬೇಕು.
ಹೆಚ್ಚೆಚ್ಚು ಜನ ಬರ್ಬೇಕು. ನೀಲ್ಕಂಠಣ್ಣ ಅದೆಷ್ಟು ಜನ ಕರೆಸ್ತಾರೋ ಗೊತ್ತಿಲ್ಲ ನಮ್ಗೆ. ನಮ್ಮ ಪೂರ್ಣಚಂದ್ರ ಅವ್ರ ಜೊತೆಗೂಡಿ ಅಪಾರವಾದಂತ ಜನ ಬರ್ಬೇಕು. ಯಾಕಂದ್ರೆ ನಮ್ಮ ಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಮೇಡಮ್ ರವರು, ನಮ್ಮ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರು, ಜಿಲ್ಲಾಡಳಿತ ಮತ್ತೆ ಎಲ್ಲ ನಿಮ್ಮ ಒಟ್ಟುಗೂಡಿ ಅತ್ಯಂತ ಅಭೂತಪೂರ್ವವಾದಂತ ಕೆಲಸವನ್ನ ಮಾಡ್ತಾ ಇದೆ. ನಮ್ಮೆಲ್ಲ ಶಿಕ್ಷಕರು ಅಲ್ಲಿ ಇರ್ತಾರೆ. ಅವತ್ತು ಎಲ್ರಿಗೂ ಕೂಡ ರಜೆ ಇರುತ್ತೆ. ರಜೆ ಇದೆ ಅಂತ ಹೇಳಿ ಮನೇಲಿ ಉಳಿದಲ್ಲ, ಎಲ್ಲೂ ಬರ್ಬೇಕು ನಾವೆಲ್ಲ ಸಮ್ಮೇಳನಕ್ಕೆ. ಯಾವತ್ ಸಮ್ಮೇಳನ? ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು. ನೀವೆಲ್ಲರೂ ಕೂಡ ದಯಮಾಡಿ ನಾವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತೇವೆ. ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕ ಬಂಧುಗಳು, ಆಶಾ ಕಾರ್ಯಕರ್ತರು, ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು, ನೀವೆಲ್ಲರೂ ಕೂಡ ಮೂರು ದಿನಗಳ ಕಾಲ ಮಂಡ್ಯದಲ್ಲಿ ನಡೀತಕ್ಕಂಥ ಸಮ್ಮೇಳನಕ್ಕೆ ನೀವೆಲ್ಲರೂ ಇರಬೇಕು. ಅಲ್ಲಿದ್ದು ಅಲ್ಲಾಗ್ತಕ್ಕಂಥ ಆಗು ಹೋಗುಗಳಿಗೆ ನೀವೆಲ್ಲ ಸಾಕ್ಷಿ ಆಗ್ಬೇಕು. ಇನ್ನು ಮೂವತ್ ಮೂವತ್ತೈದು ವರ್ಷಕ್ಕೆ ಸಮ್ಮೇಳನ ಬರ್ತಕ್ಕಂಥದ್ದು, ನಾವೆಲ್ಲ ಏನಾಗಿರ್ತೀವಿ ಮೂವತ್ತೈದು ವರ್ಷಕ್ಕೆ ಗೊತ್ತಿಲ್ಲ ಅಂತಕ್ಕಂಥದ್ದು. ನೀವೆಲ್ಲ ನಮ್ ರೀತಿಯಾಗಿರ್ತೀರಿ ನೀವೆಲ್ಲ. ನಾನು ಆಗ ನೀವು ನಿಮ್ಮ ಮಕ್ಳಿಗೆ ಏನಂತ ಹೇಳ್ಬೋದು, ನಾನು ನಾನು ಮೂವತ್ತೈದು ವರ್ಷದಿಂದ ಸಮ್ಮೇಳನಕ್ಕೆ ಹೋಗಿದ್ದೆ, ಸಮ್ಮೇಳನ ನೋಡಿದೆ, ಸಮ್ಮೇಳನದಲ್ಲಿ ಇಂಥವ್ರು ಕವಿಗಳು ಭೇಟಿ ಮಾಡಿದೆ, ಇದೆಲ್ಲ ಕೂಡ ನಿಮಗೆ ಮನನ ಆಗ್ತದೆ. ಹಾಗಾಗಿ ಗ್ರಾಮಸ್ಥರು ಬರಬೇಕು, ಹೆಚ್ಚಿನ ಜನಗಳು, ಪುಟಾಣಿ ಮಕ್ಕಳು ಕೂಡ ಬರಬೇಕು ಅಂತ ಹೇಳಿ ನಾನು ಮನವಿಯನ್ನ ಮಾಡ್ತಾ, ಇನ್ ಮುಂದಿನ ವಿಚಾರಗಳನ್ನು ನಮ್ಮ ಜಿಲ್ಲಾ ಸಂಚಾಲಕರೇ ಸಂಚಾಲಕರಾದಂತ ಸನ್ಮಾನ್ಯ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮೇಡಮ್ ರವರು ಮಾತನಾಡ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾ,
ವಿಸ್ತಾರವಾಗಿ ಇಪ್ಪತ್ತು ಎಕರೆಯಷ್ಟು ವೇದಿಕೆಯನ್ನು ನಿರ್ಮಾಣ ಮಾಡಿ ಮೂರು ದಿನಗಳ ಕಾಲ ದಾಸೋಹ ವ್ಯವಸ್ಥೆಯನ್ನು ಮಾಡಿ ನಡೆಯುವಂತಹ ಅಕ್ಷರ ಜಾತ್ರೆಗೆ ತಾವೆಲ್ಲ ಬಂದು ಒಂದು ಉಪನ್ಯಾಸ ಕೇಳಿದ್ರೆ ಮಕ್ಕಳ ಒಂದು ಪುಸ್ತಕ ಓದೋಕೆ ಸಮ ಆಗ್ತದೆ ಅಂತಂದ ವಿಚಾರವಂತರು ಅಲ್ಲಿಗೆ ಬರ್ತಾರೆ. ತಾವು ಬನ್ನಿ, ಒಂದೆರಡು ಮಾತು ಬಿಡಿ ಮೇಡಮ್, ನೀವು ಮಾತು ಒಂದೆರಡು ಮಾತು ಹೇಳಿ ಮೇಡಮ್. ಸರ್, ನಮ್ಮ ಶಿಕ್ಷಕ ಬಂದರು ನಗರಜನ, ಧನ್ಯವಾದಗಳು. ನೀಲ್ಕಂಠಣ ಬಂದಿರ್ಬೇಕು ಅಂತ ಊರ್ನವರು ಈ ಪೇಪರ್ ಹಿಡಿದಿರೋರು, ಹೋಟ್ಲು ತಗಿರೋರು, ಅಲ್ಲಿರೋ ಇಲ್ಲಿ ನೀಲ್ಕಂಠಣ ಮಾತಾಡ್ತಾರೆ ಅಂತ ಎದ್ ಬಂದ್ ಎದ್ ಬಂದು ಆಟೋ ಹತ್ರ ನೋಡ್ತಿರ್ತಾರೆ. ಅಂತ ಕಂಚಿನ ಕಂಠದ ನೀಲ್ಕಂಠಣ್ಣ ನಮ್ಮ ಮಾರ್ಗದರ್ಶಕರು, ಮಾಧ್ಯಮದ ಬಂಧುಗಳು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರು. ಅವರು ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಹರಿಹರಪುರದ ಸಮಸ್ತ ಕನ್ನಡಾಭಿಮಾನಿಗಳನ್ನ ಸ್ವಾಗತಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಒಳಗೆ ಬರಲಪ್ಪಣೆಯೇ ದೊರೆಯೇ, ನವಿಲೂರ ಸಿರಿಯಿಂದ ನುಡಿಯೊನ್ನ ತಂದಿಹೆನು, ಒಳಗೆ ಬರಲಪ್ಪಣೆಯೇ ದೊರೆಯೇ ಅಂತ ಹೇಳಿ ಒಂದು ಹಾಡಿದೆ ಅಲ್ವಾ? ಹ್ಮ್ ಈಗ ಹೋಗ್ಬಿಟ್ಟು ನಿಮ್ಮ ಮೊಬೈಲಲ್ಲಿ ನೋಡಿ ಆ ಹಾಡೇನು ಅಂತ. ಅದನ್ನು ಬರೆದವ್ರು ಯಾರು? ಕೆ ಎಸ್ ನರಸಿಂಹಸ್ವಾಮಿರವರು. ಅವರು ಈ ಊರಿನವರು. ಈ ಊರು ಅಂತಂದರೆ ಕೆ ಆರ್ ಪೇಟೆಯವರು ಅವರು. ಸೊ ಆ ರೀತಿ ಕಿಕ್ಕೇರಿಯವರು. ಹಾಗೆಯೇ ಇನ್ನೂ ಅನೇಕರು, ಸುಜನ ಅಂತ ಹೇಳಿ, ಮತ್ತು ಇನ್ನೂ ಅನೇಕ ಕವಿಗಳು ಇಲ್ಲಿ ಹುಟ್ಟಿ ಇಡೀ ರಾಜ್ಯದಲ್ಲಿ ಒಂದು ಒಳ್ಳೆಯ ಹೆಸರನ್ನ ಮಾಡಿದ್ದಾರೆ. ಅವರ ಪದ್ಯಗಳು ಎಷ್ಟೋ ನಿಮಗಿದೆ. ಸೊ ಅಂಥ ಒಂದು ಆರ್ ಮಿತ್ರರವರು ಕೂಡ ಕೆ ಆರ್ ಪೇಟೆರವರು. ಮತ್ತೆ ಮೂರ್ತಿ ರಾಯರು ಅಂತ ದೇವರು ಯಾರು, ದೇವರು ಹೇಗೆ, ದೇವರು ಅನ್ನೋ ಭಾವನೆ ಏನು ಅಂತ ಹೇಳಿ ಬರೆದಿದ್ದಾರೆ. ನಿಮಗೂ ಇಷ್ಟ ಅಲ್ವಾ ದೇವರು ಅಂದ್ರೆ ಏನು ಅಂತ ತಿಳ್ಕೊಳ್ಬೇಕು ಅಂತ? ಅದರ ಬಗ್ಗೆ ಮೊದಲು ಬರೆದವರು ಎ ಎನ್ ಮೂರ್ತಿರಾಯರು, ಅವರು ಕೂಡ ಕೆ ಆರ್ ಪೇಟೆರವರು, ಅಕ್ಕಿ ಹೆಬ್ಬಾಳಿನವರು. ಸೊ ಹಾಗೆ ಅನೇಕ ಕವಿಗಳು ಇಲ್ಲಿ ಹುಟ್ಟಿ ಖ್ಯಾತರಾಗಿದ್ದಾರೆ. ನಿಮ್ಮಲ್ಲೂ ಎಷ್ಟೋ ಆ ಕವಿಗುಣ ಇರಬಹುದು. ನೀವು ಕೂಡ ಕಲಿಬೇಕಾದ್ರೆ ನೀವು ಕೂಡ ಸಾಹಿತಿಗಳನ್ನ ನೋಡಬೇಕು, ಅವರ ಚಿಂತನ ಮಂಥನಗಳನ್ನ ಕೇಳಬೇಕು ನೀವು. ಹಾಗೆ ಕನ್ನಡ ಅಂದ್ರೆ ಏನು, ಕನ್ನಡ ಸಂಸ್ಕೃತಿ ಅಂದ್ರೆ ಏನು ಅನ್ನೋದನ್ನ ನೀವು ತಿಳಿದುಕೊಳ್ಬೇಕು. ಹಾಗೆ ತಿಳ್ಕೊಳ್ಬೇಕಾದ್ರೆ ನೀವು ಸಮ್ಮೇಳನಕ್ಕೆ ಬರಿಬೇಕು, ಬರಬೇಕು. ಈಗ ಕೃಷ್ಣೇಗೌಡರು ಹೇಳಿದ್ರು, ಅಲ್ಲಿ ನಿಮ್ಗೆ ಪುಸ್ತಕದಲ್ಲಿ ಎಷ್ಟೋ ಜನ ಕವಿಗಳನ್ನ ಇಟ್ಟಿದ್ದಾರೆ, ಸಾಹಿತಿಗಳು ಲೇಖನ ಬರ್ದಿದಾರಲ್ಲ, ಅವರೆಲ್ಲ ಬಂದಿರ್ತಾರೆ ಅಲ್ಲಿ. ಅವ್ರನ್ನೆಲ್ಲ ನೋಡೋದೊಂದು ಖುಷಿ ಅಲ್ವಾ? ಹಾಗಾಗಿ ನೀವು ಅಲ್ಲಿ ಬರಬೇಕು. ಹಾಗೆ ಕಲೆಯ ಒಂದು ಸಂಭ್ರಮ ಕೂಡ ಅಲ್ಲಿರುತ್ತೆ. ಇಡೀ ಅಖಿಲ ಭಾರತದಿಂದ, ಎಲ್ಲ ಭಾರತದ ಎಲ್ಲ ಮೂಲೆಗಳಿಂದ ಕಲೆಗ ಕಲೆಗ ಕಲಾಮೇಳಗಳು ಬಂದು ಅಲ್ಲಿ ಪ್ರದರ್ಶನ ಕೊಡ್ತಾರೆ. ಸೊ ಅದನ್ನ ಕೂಡ ನೀವು ನೋಡಬೇಕು. ಹಾಗೇನೆ ಕೊನೆಯಲ್ಲಿ ಅವರು ಹೇಳಿದ್ರು ಹನುಮನ ಜಾತ್ರೆ ಅಂತ. ಹನುಮ ಹುಟ್ಟಿದ್ದಲ್ಲಿ ಕೆ ಆರ್ ಪೇಟೆನೋ ಏನೋ ಅಂತ ಗೊತ್ತಿಲ್ಲ, ಅಂತೂ ಕರ್ನಾಟಕದಲ್ಲಿ ಹಂಪಿನಲ್ಲಿ ಅವ್ರ ಊರಿದೆ ಅಲ್ವೇ, ಹನುಮ ಹುಟ್ಟಿದ ಮನೆ ಇದೆ, ಹನುಮನ ಮನೆ ಇದೆ ಅಲ್ಲಿ ಹಂಪೆಯಲ್ಲಿ. ಸೊ ಅಂಜನಾದ್ರಿಯಲ್ಲಿ. ಹಾಗೆ ಹನುಮ ಹುಟ್ಟಿದ ನಾಡು ಅಂತ ಹೇಳ್ತೀವಿ. ಹನುಮ ಕನ್ನಡದವನು ಅಂತ ಹೇಳ್ಕೊಳ್ಳೋಕೆ ಎಷ್ಟು ಹೆಮ್ಮೆ ಆಗುತ್ತೆ ನಮಗೆ. ಸೊ ಹಾಗೆ ಅನೇಕ ಋಷಿಗಳು, ಸಂತರು ಮತ್ತೆ ಅನೇಕ ಸಾಹಿತಿಗಳು ಇಲ್ಲಿ ಹುಟ್ಟಿ ಬೆಳೆದಿದ್ದಾರೆ. ಅದರಿಂದ ನೀವು ಕನ್ನಡ ಇತಿಹಾಸವನ್ನ ತಿಳ್ಕೋಬೇಕು, ಕನ್ನಡ ಭಾಷೆ ಹೇಗೆ ಹುಟ್ಟಿತು ಅಂತ ತಿಳ್ಕೊಳ್ಬೇಕು. ಇದನ್ನೆಲ್ಲ ತಿಳ್ಕೊಳ್ಬೇಕಾದ್ರೆ ನಮ್ಮ ಸಾಹಿತ್ಯ ಸಮ್ಮೇಳನ ನಿಮಗೆ ಅದನ್ನೆಲ್ಲ ತಿಳಿಸ್ಕೊಡುವಂಥ ಒಂದು ಜ್ಞಾನದ ಚಾವಡಿ ಅದು. ಸೊ ಅಲ್ಲಿ ಬರಬೇಕು ನೀವು ಅಂತ ನಮ್ಮೆಲ್ಲರ ಆಸೆ. ಹಾಗೆ ಇವತ್ತು ಕಲಾಮೇಳ ಬಂದಿದೆ. ಕಲಾಮೇಳದಲ್ಲಿ ನಿಮ್ಗೆ ಅನೇಕ ಕನ್ನಡ ಹಾಡುಗಳನ್ನು ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಇದನ್ನೆಲ್ಲ ನೀವು ಕಲಿತು ನೀವು ಈ ಒಂದು ಕನ್ನಡ ಪ್ರೇಮವು ನಿಮ್ಮ ಪ್ರೇಮ ನಿಮ್ಮಲ್ಲಿ ಬರಬೇಕು. ನಾವು ಕನ್ನಡಿಗರು ಎಲ್ಲರೂ ಒಂದು, ನಮ್ಮ ನಾಡನ್ನು ನೀವು ಕಟ್ಟಬೇಕು ಅನ್ನೋ ಒಂದು ಅಭಿಮಾನ ಬರಬೇಕು. ದೇಶ ಪ್ರೇಮ ಎಷ್ಟು ಮುಖ್ಯನೋ ನಮ್ಮ ಕನ್ನಡ ಪ್ರೇಮ ಕೂಡ ಅಷ್ಟೇ ಮುಖ್ಯ. ಇನ್ನೊಂದು.